ಸ್ನೇಹಿತರೆ, ಗುರು ದತ್ತಾತ್ರೇಯನ ಜನನವಾಗಿದ್ದು ಹೇಗೆ, ಈ ದಿನದಂದು ಏನು ಮಾಡಿದರೆ ಗುರು ದತ್ತಾತ್ರೇಯನ ಅನುಗ್ರಹ ಎನ್ನುವಂಥದ್ದು ನಮಗೆ ಲಭಿಸ್ತದೆ ಎಂಬುದನ್ನ ನಾವು ಇವತ್ತಿನ ದಿವಸ ತಿಳಿದುಕೊಳ್ಳೋಣ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವನ್ನ ಬ್ರಹ್ಮ ವಿಷ್ಣು ಮಹೇಶ್ವರರೆಂಬ ತ್ರಿಮೂರ್ತಿಗಳ ಸ್ವರೂಪ ಎಂದು ಬಣ್ಣಿಸಲಾಗ್ತದೆ. ಯಾವುದೇ ಒಂದು ಕಠಿಣ ವಿಷಯವನ್ನ ಸ್ಪಷ್ಟವಾಗಿ ನಾವು ತಿಳಿದುಕೊಳ್ಳಬೇಕಾದರೆ ಅದರ ಬಗ್ಗೆ ಸ್ಪಷ್ಟವಾಗಿ ತಿಳಿದ ಗುರುವಿನ ಒಂದು ಮೊರೆ ಅನ್ನುವಂಥದ್ದನ್ನ ನಾವು ಹೋಗ್ತೇವೆ. ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಸಾಧನೆಯನ್ನ ಮಾಡಬೇಕಾದ್ರೆ ಒಬ್ಬ ಗುರುವಿನ ಮಾರ್ಗದರ್ಶನ ಅಗತ್ಯವಾಗಿ ಬೇಕೇ ಬೇಕು. ಅಂತಹ ಶ್ರೇಷ್ಠವಾದ ಗುರು ಯಾರೆಂದರೆ ತ್ರಿಮೂರ್ತಿ ಸ್ವರೂಪವಾದ ಗುರು ದತ್ತಾತ್ರೇಯ. ಗುರು ದತ್ತಾತ್ರೇಯನನ್ನು ಗುರುಂ ಗುರು ಪರಂಪರೆಯ ಮೊದಲ ಗುರು ಎಂದೇ ಪರಿಗಣಿಸಲಾಗ್ತದೆ. ಭಗವಾನ್ ಶಂಕರರ ದಕ್ಷಿಣಾಮೂರ್ತಿಯ ನಂತರ ಗುರು ಪರಂಪರೆಯಲ್ಲಿ ಬರುವಂತಹ ಮೊದಲ ಹೆಸರೇ ಗುರು ದತ್ತಾತ್ರೇಯ ಎಂದು. ದತ್ತಾತ್ರೇಯನು ದೇವರು ಮತ್ತು ಗುರು ಎರಡೂ ರೂಪವನ್ನು ಪಡೆದಿದ್ದಾನೆ. ಬ್ರಹ್ಮ ವಿಷ್ಣು ಮಹೇಶ್ವರನ ಅಂಶ ಅಂದರೆ ಈ ಮೂರು ದೇವರ ಶಕ್ತಿ ದತ್ತಾತ್ರೇಯನಲ್ಲಿ ಅಡಕವಾಗಿದೆ. ತ್ರಿಮೂರ್ತಿಗಳ ದಿವ್ಯ ತೇಜಸ್ಸು ಹಾಗೂ ಋಷಿಗಳ ಆಶ್ರಮದ ತೇಜಸ್ಸು ಸೇರಿ ಒಂದಾಗಿ ಮೂರು ಮುಖಗಳು ಮತ್ತು ಆರು ಕೈಗಳು ಇದ್ದಂತಹ ದತ್ತಾತ್ರೇಯನು ಜನಿಸುತ್ತಾನೆ. ಗುರುದೇವ ದತ್ತನ ಸ್ಮರಣೆ ಮಾತ್ರದಿಂದಲೇ ಕಷ್ಟಗಳೆಲ್ಲವೂ ಕೂಡ ನಿವಾರಣೆಯಾಗ್ತದೆ. ಗುರುಗಳಿಗೇ ಗುರುಗಳಾದ ಗುರು ದತ್ತಾತ್ರೇಯನು ಜನಿಸಿದ ದಿನವೇ ದತ್ತಾತ್ರೇಯ ಜಯಂತಿ. ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷದ ಪೌರ್ಣಮಿಯ ದಿನದಂದು ಗುರು ದತ್ತಾತ್ರೇಯನ ಜಯಂತಿಯನ್ನ ಆಚರಿಸುತ್ತಾರೆ. ಈ ದಿನದಂದು ಭಕ್ತಾದಿಗಳು ದತ್ತಾತ್ರೇಯನಿಗೆ ವಿವಿಧ ರೀತಿಯಲ್ಲಿ ಪೂಜೆಗಳನ್ನ ಸಲ್ಲಿಸಿ ಆಶೀರ್ವಾದವನ್ನ ಪಡೆದು ಕೃತಜ್ಞರಾಗ್ತಾರೆ. ಬೇರೆ ದಿನಗಳಿಗೆ ಹೋಲಿಸಿದರೆ ದತ್ತ ಜಯಂತಿಯಂದು ಪೃಥ್ವಿಯ ಮೇಲೆ ಅಂದ್ರೆ ಈ ಭೂಮಿಯ ಮೇಲೆ ದತ್ತಾತ್ರೇಯನ ಶಕ್ತಿಯು ಸಾವಿರ ಪಟ್ಟು ಅಧಿಕವಾಗಿರುತ್ತದೆ. ಇದೇ ಕಾರಣಕ್ಕೆ ಈ ದಿನದಂದು ಗುರು ದತ್ತಾತ್ರೇಯನನ್ನ ಪೂಜಿಸಿದರೆ ಬ್ರಹ್ಮ ವಿಷ್ಣು ಮಹೇಶ್ವರನ ಅನುಗ್ರಹವು ನಮಗೆ ಲಭಿಸುವುದಲ್ಲದೆ ನಮ್ಮ ಇಷ್ಟಾರ್ಥಗಳು ಕೂಡ ಫಲಿಸುತ್ತವೆ. ದತ್ತಾತ್ರೇಯನನ್ನು ಸಾಮಾನ್ಯವಾಗಿ ಮೂರು ತಲೆಗಳು ಹಾಗೂ ಆರು ಕೈಗಳಿಂದ ಚಿತ್ರಿಸಲಾಗಿರುತ್ತದೆ. ದತ್ತಾತ್ರೇಯನ ಮೂರು ತಲೆಗಳು ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರ ರೂಪವನ್ನ ಪ್ರತಿನಿಧಿಸುತ್ತದೆ. ದತ್ತಾತ್ರೇಯನ ಆರು ಕೈಗಳಲ್ಲಿ ಬ್ರಹ್ಮದೇವರ ಕಮಂಡಲ ಮತ್ತು ಜಪಮಾಲೆ, ಮಹಾವಿಷ್ಣುವಿನ ಶಂಖ ಮತ್ತು ಚಕ್ರ, ಶಿವನ ತ್ರಿಶೂಲ ಮತ್ತು ಡಮರುಗಳನ್ನ ನಾವು ನೋಡಬಹುದು. ದತ್ತಾತ್ರೇಯನನ್ನ ದಿಗಂಬರ ಎಂದು ಕೂಡ ಕರೆಯುತ್ತಾರೆ. ಅಂದರೆ ದಿಕ್ಕುಗಳನ್ನೇ ಬಟ್ಟೆಯಾಗಿ ಉಳ್ಳವರು ಎಂದು ಅರ್ಥ. ದತ್ತಾತ್ರೇಯನ ಚಿತ್ರದಲ್ಲಿ ನಾವು ಒಂದು ಗೋವನ್ನು ಕೂಡ ನೋಡ್ತೇವೆ, ಅದೇ ಕಾಮಧೇನು. ಹಾಗೆಯೇ ದತ್ತಾತ್ರೇಯನ ಹಿಂದೆ ದೊಡ್ಡದಾದ ಒಂದು ಮರವು ಕೂಡ ಇರ್ತದೆ, ಅದೇ ಕಲ್ಪವೃಕ್ಷ. ಹಾಗೆ ನಾಲ್ಕು ನಾಯಿಗಳನ್ನು ಕೂಡ ನಾವು ನೋಡ್ತೇವೆ. ಈ ನಾಲ್ಕು ನಾಯಿಗಳೇ ವೇದಗಳನ್ನ ಪ್ರತಿನಿಧಿಸ್ತವೆ. ಹೀಗೆ ದತ್ತಾತ್ರೇಯನ ಮೂರ್ತಿ ತ್ಯಾಗ, ಭಕ್ತಿ, ಜ್ಞಾನ ಹಾಗೂ ಅನುಕಂಪದ ಮೂರ್ತಿಯಾಗಿರುತ್ತದೆ. ಹಾಗಾದ್ರೆ ದತ್ತಾತ್ರೇಯನ ಜನನದ ಕಥೆ ಮತ್ತು ದತ್ತಾತ್ರೇಯನ ಜಯಂತಿಯನ್ನ ಹೇಗೆ ಆಚರಿಸಬೇಕು, ನಾವು ಈ ಜಯಂತಿಯನ್ನ ಆಚರಿಸುವುದರಿಂದ ನಮಗೆ ಸಿಗುವಂತಹ ಫಲಗಳ್ಯಾವುದು, ಅದೆಲ್ಲವುದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಶೀಘ್ರವಾಗಿ. ಸ್ನೇಹಿತರೆ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.